ಹಲೋ ಹಲೋ ಹೇಳಕ, ಎಲ್ಲಿದ್ದಿ ಕಮ್ಲಿ? ಎಲ್ಲ ಇವನಿಕಂತ ಹೇಳು, ಎಲ್ಲಿದ್ದಿ ಹೇಳು. ನಾನು ಎಲ್ಲ ಇವನಿ ಕನಕ, ನಾನು ಇತ್ತಾಗ ದೂರಕ್ಕೆ ಬಂದ್ಬಿಟ್ಟಿನಿ ಮಂಡ್ಯಕ್ಕೆ. ಅಂದೆ ಮಂಡ್ಯದಲ್ಲಿ ಯಾಕೆ ಹೋಗಿದ್ದಿ? ಮಂಡ್ಯಕ್ಕೆ ಏನ್ ಮಾಡಕ್ ಹೋಗಿದ್ದಿ? ಅಯ್ಯೋ, ಇನ್ನೇನ್ ಮಾಡಿಯವ, ಎಲ್ಲ ಕಾಲ ಕಳಿಬೇಕಲ್ಲ. ಏನ್ ಬುದ್ಧಿ ಕಲ್ತಿದ್ದೀರ ನೀನು? ಚಂದವಳ ಹಿಂಗ್ ಬುದ್ಧಿ ಕಲ್ತಿದ್ಯಲ್ಲ ನೀನು ಕಮ್ಲಿ. ಆ ಬಾಯ್ಲಿ ಈಚಕ್ ಬಾಯ್ಲಿ. ಏನಕ್ಕ ಏನ್ ಹೇಳ್ತಿದಿ? ಎಲ್ಲಿಗ್ ಬರೋನಿ ಈಚೆಗೆ? ಮಂಡ್ಯದಲ್ಲಿ ಇವನಿ ಕನಕ ಕಣ್ ಬವ್ವ, ನೀನ್ ಇರತ್ತವೆಯಿಂದ ನೀವು ಆಚಕ್ ಬಾ. ಏನೋ ಒಂದ್ ಹೇಳ್ಬೇಕು ಬಾಯ್ಲಿ. ಮನೆಗೆ ಬೆಂಕಿ ಬಿದ್ದದೆ ಈಗ ನೋಡ್ ನೀನ ನನಗೆ ಸುಳ್ಳು ಹೇಳ್ತೀಯ. ಊರ್ಮಿಳಕ ನೀನು ಮೈದ್ನಳಿ ಯಾವಾಗ ಮಂಡ್ಯ ಆಗೋಯ್ತು? ಅಯ್ಯೋ ಸುಮ್ ತಮಾಷೆಗೆ ಹಂಗಂದೆ ಕನಕ, ಚೆನ್ನಾಗಿದೀಯಾ? ಹ್ಞೂ, ನಿನ್ ಮಗಳು ಮದುವೆ ಮಾಡ್ಕೊಂಡ್ವಲ್ಲವ, ಇನ್ನು ಚೆನ್ನಾಗಿಲ್ದಾನೆ ಇರಕ್ಕದ. ಏನ್ ಮಾಡಕ್ ಕೆಲ್ಸ ಇಲ್ಲ ಕಮ್ಲಿ ನಿನ್ಗೆ? ಆಲ್ಗರಿ ಮುಂಡೆ ಮಗ ಮಾಡ್ಕೊಂಡಿದ್ ಕೆಲ್ಸಕ್ಕೆ ಇವತ್ತು ನಮಗ್ ನಿಮ್ದಿಲ್ದಂಗ ಆಗದೆ. ಅಲ್ಲ, ಏನ್ ಮುನ್ಸಲ್ ಮುನ್ಸತ್ವ ಇಲ್ವಾ ನಿಮ್ಗೆ? ಮುನ್ಸತ್ವ ಹೇಳು. ಅಲ್ಲ, ಮುಗಿನೂ ಬಿಟ್ಬಿಟ್ಟು ನಿನ್ ಮಗಳು ಹಿಂಗೆ ಒಳ್ಳೆ ಏನ್ ಸಣ್ಣ ಹೆಣ್ಣಂಗೆ ಹಿಂಗೆ ತಿರ್ಕೊಂಡ್ ತಿರ್ಕೊಂಡ್ ನಿಂತಾಳೆ ಊರು ತಪ್ಪವ ನಾಚ್ಕೈಕೂಲೆ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಡೈವರ್ಸ್ ಕೊಟ್ಟನಂತೆ ಸುಮ್ಕಿರು, ಕೊಡ್ಲಂತೆ ನನಗೇನು. ಅಯ್ಯೋ ಅಕ್ಕ, ಏನ್ ಮಾಡವು ಊರ್ಮಿಳಕ್ಕ ಹೇಳ್ತೀಯಲ್ಲ, ಏನ್ ಮಾಡೋದು? ಸಾಲ ಸೂಲ ಮಾಡ್ಕೊಂಡು ಹಾಳ್ಗರಿ ಮುಂಡೆ ನಾನು ಸುಮ್ಮನೆ ಇರ್ದನೆಯ. ಬೆಣ್ಣನ ಹೆಸರಲ್ಲಿ ಒಂದು ಲಕ್ಷ ಸಾಲ ತೆಗೆಸ್ಕೊಬಿಟ್ಟೆ, ಕಟ್ಟಕ್ಕಾಗ್ದಾನೆ. ಈಗ ಹಿಂಗೆ ಕತ್ತಿರ್ತಾ ಕುಂತೀವಿ ಕನಕ. ನಿನ್ನ ಮಗನೇ ಹೇಳದ್ನಲ್ಲ, ಸಾಲ ತೀರ್ದ್ಮೇಲೆ ಬಂದ್ರು ಬರ್ಲಿಲ್ದಾರ ಬರೋದು ಬೇಡ ಅಂತ. ಈಗ ಎಲ್ಗೆ ಹೋಗ್ತಾರನಕ್ಕ? ಏನು ಕಿವಿಲಿ ಮೂಗಲ್ಲಿ ಕತ್ತಲ್ಲಿ ಏನು ಬೇಕಾದಂಗೆ ಚಿನ್ನ ಒಡವೆ ಇದ್ದದ, ಏ ನನ್ನ ಮಗಳಿಗಿಂತ ಹೆಚ್ಚಲ್ಲ ಕಣೋ ಅಂದ್ಬಿಟ್ಟು ಮಾರ್ಬಿಟ್ಟೆ ಕೊಡೋದನಕ್ಕೆ. ನೋಡಕ್ಕ, ಎಲ್ಲ ಬರಗೈಲಿ ನಿನ್ಸವನೆ ಮುಂಡೆ ಮಗ ನನ್ನ ಗಂಡ. ಓ, ಇನ್ನೇ ನಿನ್ ಗಂಡ ಬುಟ್ಟ ಹಾಕುದ್ಲಕ್ಬೇಕನ್ಬಿಡು. ಅದಕ್ಕಕ್ಕ ಅದಕ್ಕಂಗಂದಿಯೇ? ಹ್ಞೂ, ಇದೇನು ಗೊತ್ತಿಲ್ವಿ ಸೈ ನಿನ್ಗೆ? ಏನಕ್ಕ? ಆ ಮದುವಾಗವನೆ? ಹಾ, ಇದೇನಕ್ಕ ಹಿಂಗಂತ ಇದ್ದೀ? ಏನಕ್ಕ ಹಿಂಗೆ ಹೇಳ್ತಾ ಇದ್ದಿಲ್ಲ ಮುಂಡೆ ಮಗ? ಅಕ್ಕ ನಿಜ ಹೇಳು, ನೀನು ತಮಾಷೆ ಮಾಡ್ಬೇಡ. ಹುಚ್ಚ, ತಮಾಷೆ ಮಾಡಕ್ಕೆ ಆ ವಿಷಯನ ಹೇಳಕ್ ಬಂದಿದ್ ನಿನ್ಗೆ ನಾನು. ಮದುವೆ ಮಾಡ್ಕೊಂಡು ಕರ್ಕ ಬಂದಾನೆ ಕಣವ. ಅಬ್ರಾಯಿನ್ ಕೊಪ್ಲಂತೆ ಹುಡ್ಗಿ. ನೋಡಕ ನೋಡಕ ಎಂತ ಬುದ್ಧಿ ಕಲ್ತಿದಾನು ಮುಂಡೆ ಮಗ. ಅದಕ್ಕೆ ನಾನು ಫೋನ್ ಮಾಡಿಲ್ಲ ಕನಕ. ನಾನು ಆನ್ ಮಾಡ್ಕೊಂಡೆ ಅವತ್ತು ಅಕ್ಕ, ಐದಾರು ದಿವಸ ಆಯ್ತು ಫೋನ್ ಆನ್ ಮಾಡ್ಕೊಂಡು. ಮಾಡ ನೀನು ಮಾಡ ನೀನು ಅಂತ ನಾನು ಕಾಯ್ತವನಿ. ಇನ್ನೇ ನಾನು ಮದುವೆನೇ ಆಗಿರೋನು, ಯಾವ ಕರ್ಕ ಬಂದಕ? ಆಲೆ ನಾಲ್ಕೈದು ದಿವಸ ಆಯ್ತು ಕಣವ, ಆಲೆ ಕರ್ಕ ಬಂದು. ಏನು ಅತ್ತೆ ಸೊಸೆಯರು ಹೆಂಗ ಅವರೇ ಗೊತ್ತಾ? ಚೆನ್ನಾಗಿ ನೋಡ್ಕೊತಾವಳೆ ನಿಮ್ಮ ಅತ್ತೆ. ಹ್ಮ್, ಇನ್ನೇನಿದ್ರು ನಿಂದು ಊರು ತಿರ್ಕೊಂಡಿರೋದೇ ಕಣವ, ನಿನ್ನ ಮಗಳ್ದು ನಿಂದುವೆ. ಇನ್ನೇ ನನ್ನ ಮಗನು ಎಷ್ಟು ಇಸ್ಕೊಂಡಂತ ನೋಡ್ಕೊಂಡು ಕುತ್ಕೊಂಡನು. ಇವತ್ತು ಬಂದಳೇನೋ ನಾಳೆಗೆ ಬಂದಳೇನೋ ಅಂದರೆ ಯಾವ್ದಾರ ಒಂದು ಏನಾರ ಒಂದು ಬದುಕನೆ ಮಾರ್ಬಿಟ್ಟು ಸಾಲ ತೀರ್ಸ್ಬಿಟ್ಟು ಗಂಡ ತಾಕಿ ಎಡ್ತಿ ಕಳಿಸ್ತಾನೆ ಬಿಟ್ಟು ಹಿಂಗೆ ಅವ್ರಿವ್ರ ಮನೇಲಿ ನಿಂತ್ಕೊಂಡು ಹಿಂಗೆ ಸುತ್ಕೊಂಡು ನಿಂತಿದ್ಯಲ್ಲ ನೀನು. ಸರಿ, ನಿನ್ ಬುದ್ಧಿ ಕಲ್ತಿರೋದು ನೀನು. ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿಲ್ಲ ಬಿಡು. ನೀನು ಉದ್ಧಾರ ಆಯ್ಕಿಲ್ಲ, ನಿನ್ನ ಮಗಳನ್ನ ಉದ್ಧಾರ ಆಗಿ ಬಿಡಕ್ಕಿಲ್ಲ ನೀನು. ನೋಡಕ ಮುಂಡೆ ಮಗನ ದುರ್ದ್ರು ಮುಂಡೆ ಮಗನಿಗೆ ಇಳಿಸ್ತೀನಿ ಮರುವದಿಯ. ಸುಮ್ಮನೆ ಬಿಟ್ಟನ ಲೋಪರ್ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನ್ಗೆ. ಅಲ್ಲ, ನಾನು ಸಾಲ ಅನ್ಕೊಂಡು ಸಾಲ ಸೂಲ ಮಾಡಿ ಮನೆ ರೆಡಿ ಮಾಡಿಸ್ಬಿಟ್ಟು.
ಅವರಿಬ್ರು ಗಂಡ ಹೆಂಡ್ತಿ ಚೆನ್ನಾಗಿರ್ಲಿ, ಇನ್ನೊಂದು ಮದುವೆ ಆಗ್ಬಿಟ್ಟು ಅವನು ಎಡ್ತಿ ಕರ್ಕೊಂಡು ಮಜಾ ಮಾಡ್ಲಿ ಅಂದ್ಬಿಟ್ಟು ಮನೆ ರೆಡಿ ಮಾಡ್ಸ್ಬಿಟ್ಟು ಬಂದಿದ್ದಾನೆ. ನಾನು ನಾನು ನೋಡ್ರೆ ಸಾಲದವ್ರಿಗೆ ಎದ್ರಕ ಊರು ಊರು ತಿರ್ತಾವನಿ. ಆ ನನ್ನ ಮಗ ಮದುವೆ ಆಗ್ಬಿಟ್ಟು ಸೋಕಿ ಆಡ್ತಿದ್ದಾನೆ. ಸೋಕಿಯ ಮಾಡ್ತೀನಿ ನೋಡ್ಕೊ ಸರಿಯಾದ ಕೆಲ್ಸ. ಅವನೇ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ ಎಸದಕ ಉರ್ಮಿಳಕ, ನಾನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ, ನೋಡ್ಕೊ ನನ್ನ ಮಗನ ಕತೆಯ. ಅಯ್ಯೋ ಅದು ಏನು ಕತೆ ಮಾಡಿ ಏನೋ ಕಾಣಕಂತ ಹೋಗವ. ನಿನ್ನ ಬಾಯಲ್ಲಿ ಇಟ್ಟಕ ನಿನ್ನ ಊರಲ್ಲಿ ಇರ್ತಾನೆ ಬಿಟ್ಟು ಇದೇ ಮನೆ ಬರ ಅಂದರು. ಅಲ್ಲ ಹೆಂಗೋ ಒಬ್ಬ ಮಗಳಾಗಿದ್ಲು, ಒಬ್ಬ ಸೊಸೆಕನ ಇರೋಬ್ರ ಆಸ್ತಿ ಎಲ್ಲ ಬರ್ತದೆ ಅಂತ ಆಸೆ ಆಗಿದ್ದೆ. ಈಗ ಅವಳಿಗೊಂದು ಉಟ್ರೆ ಆಮೇಲೆ ಗೊತ್ತಾಯ್ತ ಸುಮ್ಕಿರು ಪಾಲಕ್ ಬರ್ತವೆ. ಈ ಕತ್ತೆ ಮುಡೆ ಬುಟ್ಟನ ತಲೆ ಮುಂದಲೆ ಇಟ್ಕೊಂಡು ಬೀದಿಗೆ ಎಸಿತೀನಿ ಅವಳನ್ನ ಬುಟ್ಟನ ಅವಳನ್ನ. ಯಾವಳು ಅವಳು? ನನ್ನ ಮನೆ ಒಳಗೆ ಬರೋಕೆ ಅವಳು ಯಾವಳು ದಕ್ಸತ್ತಿದದು ಯಾವ ಗುರ್ಸಟ್ಟಿ ಅವಳು? ಮಾಡ್ತೀನಿ ನೋಡು ಸರಿ ಕೆಲ್ಸ. ಓ ಕಂಬ್ಲಿ ಏನಂದ್ಲು ಅನ್ಕೋ, ಈ ಕಂಬ್ಲಿ ಕೆತಕ್ತವ್ರು ಉದ್ಧಾರ ಆಗಿಲ್ಲ. ಇಲ್ಲಿ ಗಂಟ್ಲುವೆ ನೋಡ್ಕಕ್ಕ ಸರಿಯಾಗಿ ಮಾಡ್ತೀನಿ. ನಾಲ್ವನ ಉಂಡವ್ರು ಊರೊಳಗೆ ಯಾರು ಇಲ್ವಾ? ಒಪ್ಪಿಸ್ತೀನಿ, ಪಟೇಲಪ್ಪನ ನ್ಯಾಯ ಕೊಡ್ತೀನಿ. ಅವನ್ನ ನಾನು ಮನೆ ರೆಡಿ ಮಾಡ್ತೀನಿ, ಸಾಲ ಸೋಲ ಮಾಡಿ ನೀನು ಮದುವೆ ಆಗ್ಬಿಟ್ಟು ಇರಪ್ಪ ಅಂದ್ಬಿಟ್ಟು ಮಾಡ್ಸಿದ್ನ. ನಾನು ಉಂಕ ಸಾಲ ಮಾಡ್ಬಿಟ್ಟು ಊರು ಬಿಟ್ಟು ಹೋಗ್ತೀನಿ, ನೀನು ಕರ್ಕ ಬಂದು ಇರ್ಸ್ಕೊ ಅಂತ ಹೇಳಿದ್ನಕ್ಕ ನಾನು. ಈ ಬುದ್ಧಿ ಕಲ್ತವನಲ್ಲಿ ಇವನು. ಅಯ್ಯೋ ಕಾಣೆ ಕಣವ, ನನಗೆ ಬೇಜಾರಾಗೋಯ್ತು ನಂಗೆ ನೋಡ್ಬಿಟ್ಟು. ಏನು ಅತ್ತೆ ಸೊಸೆ ಚೆನ್ನಾಗವ್ರೆ ನನಗೂ ಗೊತ್ತಿತ್ತಿಲ್ಲ. ನಾನು ನೆನ್ನೆ ದಿವ್ಸ ಬಂದೆ, ಬಂದ್ಮೇಲೆ ಗೊತ್ತಾಯ್ತು ನನಗೆ ಈ ವಿಷಯ. ಆಗ ಅವ್ರ ಮನೆ ನಿಮ್ಮ ಮನೆ ಪಕ್ಕ ಶಾಂತಿ ಕೇಳಿದೆ, ಮದುವೆ ಮಾಡ್ಕೊ ಬಂದದೆ ಅಣ್ಣ ಅಂತ ಅಂದ್ಲು. ನೋಡ್ದ ನೋಡ್ದಾಗ ಅದಕ್ಕೆ ಕನಕ ಇವನು ಐದಾರು ದಿವಸ ಫೋನು ಮಾಡಿದ ನನಗೆ. ಆಚೆ ಮುಂಚೆ ಫೋನ್ ಮಾಡಿ ಮಾಡಿ ಜೀವ ತೆಗಿತಿದ್ದ, ಬಾ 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 ಅಂತ. ಈಗ ಐದಾರು ದಿವಸದಿಂದ ಫೋನೇ ಮಾಡಿಲ್ಲ. ನಾನು ಸ್ವಿಚ್ ಆಫ್ ಮಾಡ್ಕೊಂಡಳು, ಆನ್ ಮಾಡಿದೆ, ಮಾಡನೇನೋ ಮಾಡ್ಲಿ ನೋಡದ ಏನಂದನು ಅಂತ ನಾನು ಇದು ಮಾಡಿದ್ರೆ ನೋಡಕ ಅಲ್ಲ ಕನಕ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನಕ್ಕ ಮನೆ ಅಲ್ಲಿ ನನ್ನ ಮಗ ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು. ನನಗೆ ಮೋಸ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ಉದ್ಧಾರ ಅದಾನ ಅವನು. ನನ್ನಂತವಳಿಗೆ ಮೋಸ ಮಾಡಿದ್ರೆ ಉದ್ಧಾರ ಆಗಿಲ್ಲ ಕನಕ. ಹನ್ನೆರಡು ಇಪ್ಪತ್ತು ಮಾಡಿಸ್ತ ಕನಕ ಸಾಲ ಸೋಲ ಮಾಡಿ ನಾಲ್ಕಂತಿ ಬದುಕಬೇಕು ಬಾಳ್ಬೇಕು ಅಂದ್ಬಿಟ್ಟು ನಾವು ಮಾಡಿದ್ರೆ, ನಾನು ಸಾಲ ಸೋಲ ಮಾಡಿಸ್ ಮಾಡಿಸ್ಬಿಟ್ಟು ಊರೂರು ಅರಿತಾ ಕುಂತೀನಿ, ಚೀಟಿ ಕಟ್ಟಕ್ಕಾಗ್ದನಿಯ. ಅವನು ಮದುವೆ ಮಾಡ್ಕೊಂಡು ಮಜಾ ಮಾಡ್ತಾಯಿದ್ದಾನೆ. ಅವ್ನು ಮಜವಾಗಿರಕ್ಕೆ ನಾನು ಬಿಟ್ಟು ಬಿಟ್ಟಿರ್ತಾನೆ, ಮಜವಾಗಿದ್ದಾನು ನನ್ನ ಮಗ. ಇಳಿಸ್ತೀನಿ ಸರಿಯಾಗಿ ಮರುವದಿಯ. ನಾನು ಅಯ್ಯೋ ಏನೋ ನಾಲ್ಕಂತಿ ಬದುಕಬೇಕು ಅಂತ ಆಸೆ ಮಾಡಿದೆ, ನನ್ನ ಮಗಳು ಆಸೆ ಮಾಡಿದ್ಲಲ್ಲ ಅಂದ್ಬಿಟ್ಟು. ಓ ಕಮ್ಲಿ, ನಿನಗೂ ಬುದ್ಧಿಲ್ಲ ಕಂತೆ ನಿನಗೆ. ಅಲ್ಲ ಕಣ್ ಕಮ್ಲಿ, ನೀನು ಆ ಎಣ್ಣೆಲರಿಯ ಗಂಡ ಮನೆ ಬಾಳು ಅಂದನೆ ಬಿಟ್ಟು ಅವಳಿಗೆ ಯಾಕೆ ಬೇಕಾಗಿತ್ತು ಮನೆ ಈಗ? ಯಾಕೆ ಬೇಕಾಗಿತ್ತು ಹಿಂಗೆ ಸಾಲ ಸೂಲ ಮಾಡ್ಕೊ ಸುತ್ತಕ? ನನಗೇನವ ನನ್ನ ಮಗನಿಗೂ ಹೇಳಷ್ಟು ಹೇಳ್ದೆ ನಾನು. ಅವನು ಅವಳು ಬರ್ದ ಹೋದ್ರೆ ಅವಳು ಎಲ್ಲೆಲ್ಲಿ ಹೋಯ್ತಾಳೆ ಅಲ್ಲಿ ಹೋಲಿ ಅನ್ಕೊಂಡು ಬಿಟ್ಟು ಹಾಕದಮ್ಮ, ಡೈವರ್ಸ್ ಕೊಡ್ತೀನಿ ಅಂತ ಅಂತವನೇ. ನಿಮ್ಮ ಇಷ್ಟ ಕಣವ, ಏನಾರು ಮಾಡ್ಕೊಳ್ಳಿ, ನಮ್ಗೇನು. ಮಗಿನ ಬಿಟ್ಬಿಟ್ಟು ಬಂದು ಇಷ್ಟು ದಿವಸ ಆಯ್ತಲ್ಲ ನೀವು, ಮನ್ಸತ್ವ ಅನ್ನೋದಿದ್ರೆ ನೀನು ಹಿಂಗೆ ಬಿಟ್ಬಿಟ್ಟು ಹಿಂಗೆ ಇರ್ತಿದ್ದ ನೀವು. ಅವನು ಮಗಳುವೆ ಮಗಿನ ಮಗನ್ಗೆ ಯಾವ ಅನ್ವಾಸದು, ನನ್ನ ಮಗನ್ಗೆ ಏನು ಅನ್ವಾಸು ಅಂತ ಆ ಮಗಿನ ತಡ್ಕೊಂಡು ಭಂಗ ಮಾಡ್ಕೊಂಡು ಹೆಂಗೆ ಮಾಡ್ಕೊ ಹೋಯ್ತಾನೆ ಗೊತ್ತಾ? ಕಷ್ಟ ನನಗೆ ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ ನನ್ನ ಮಗನಿಗೆ. ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅನ್ಕೊ ಬಂದೆ ಕಣವ. ಈಗ ನಿನ್ನ ಮಗಳನ್ನ ತಂದು ಗಂಡ ಮನೆ ಅಂತ ಬುಟ್ಟಿಯೋ ಇಲ್ಲ ನನ್ನ ಮಗನಿಗೆಲ್ಲಾರ ಏನು ನೋಡ್ಬಿಟ್ಟು ಮದುವೆ ಮಾಡಬೇಕು. ಈಗ ಈ ವಯಸ್ಸಲ್ಲಿ ನಿನ್ನ ಗಂಡ ಮದುವೆ ಆಗಲ್ಲ, ನನ್ನ ಮಗನ ನನ್ನ ಮಗನ ಗಂಡ ಎರ್ತಿ ಬೇಡವಾ ಬೇಡವಾ ಹೇಳು? ನನ್ನ ಮಗನ ಮುಗ್ದೋಗಿದ್ದದ, ನಿನ್ನ ಗಂಡನ ಇನ್ನೂ ಮುಗ್ದಿಲ್ಲ. ನಿನ್ನ ಗಂಡ ಈ ವಯಸ್ಸಲ್ಲಿ ಮದುವೆ ಆಗಾನೆ ಹೇಳು? ನಾಲ್ಕು ಜನಕ್ಕೆ ಒಪ್ಸು, ಅದು ಯಾರಿಗೂ ಒಪ್ಸಿ ಒಪ್ಸು. ಏನು ಟೇಸರಲ್ಲಿ ಮದುವೆ ಆಗಿರೋದು, ಹೇಳ್ದಂಗೆ ಕೇಳ್ದಂಗೆ ಮದುವೆ ಮಾಡೋದು ತಪ್ಪಾಯ್ತದೆ ಅನ್ನೋದು ಒಂದು ಉದ್ದೇಶಕ್ಕೆ ಹೇಳಿನಿ. ನೀನು ಸಾಲ್ವ ಸೋಲ್ವ ತೀರಿಸ್ಬಿಟ್ಟು ತಂದು ಬಿಡೋದಿದ್ರೆ ಇನ್ನೊಂದು ತಿಂಗಳೊತ್ತಿಗೆ ಬಿಡು, ಇಲ್ವಾ ಮುಂದೆ ನೋಡಲಿ ಅಷ್ಟೇ. ನಾವೇನೋ ಆಸ್ತಿ ಬದುಕು ಒಬ್ಳಿಗೆ ಆಯ್ತದೆ ಅಂತ ನಾವು ಅನ್ಕೊಂಡಿದ್ದು, ಈಗ ಬೇರೆ ಕಟ್ಕೊ ಬಂದ ನಿನ್ನ ಗಂಡ ಅವಳಿಗೇನು ಮಕ್ಕಿಗಳು ಆದರೆ ಪಾಲು ಕೊಡ್ಬೇಕಾಯ್ತದೆ, ಹುಷಾರು ತಿಳ್ಕೊಬಿಡು. ನೀನ್ಯಾಕೆ ಊರು ತಿರ್ಕೊಂಡಿದ್ದೆ ಕಷ್ಟ ಬಸುಕು ಊರೊಳಗಿರುವೆ ನೀನು? ಊರಲ್ಲಿದ್ದೀರ ಅವನ್ಯಾಕೆ ಮದುವೆ ಆಯ್ತಿದೆ ಹೇಳು? ಯಾರು ಹೇಳೋದು ನಿನಗೆ ಉಗ್ಯೋದು. ಊರು ಬಿಟ್ಟು ಯಾರೇ ಎರಡು ತಿಂಗಳಾಗದೆ ನಿನ್ನ ಗಂಡಂಗೂ ಗೊತ್ತಿತ್ತಿರುವಂತಲ್ಲ ನೀನು ಇಲ್ಲಿದ್ದಿ ಅಂತ, ಎಲ್ಲಿದ್ದಳೋ ಯಾತವಿದ್ದಳೋ ಗೊತ್ತಿಲ್ಲ ಅನ್ಕೊಂಡು ಕುಡ್ಕೊಂಡು ಆಯ್ತಿದ್ದ. ಈಗ ಒಂದು ಹದಿನೈದು ಸಲ ಈಗ ಆಲೆ ಮದುವೆ ಮಾಡ್ಕೊಂಡು ಕರ್ಕೊ ಬಂದಾನೆ. ಅದೇನು ಮಾಡಬೇಕು ಅನ್ಕೊಂಡಿದ್ದಾನ ಕಾಣೆ. ಏನಾರು ಮಾಡ್ಕೊಳ್ಳಿ ಕಣವ, ನಮಗೇನು ಒಟ್ಟಿಗೆ ಹೇಳ್ಬಿಟ್ಟು ಬೋವ ಅಂತ ಅಂದ. ನಿನ್ಗೆ ಯಾರಕ್ಕ ಹೇಳ್ದವ್ರನ್ನ ಇಲ್ಲಿರೋ ವಿಷಯವ ಸಾಂತಿನಿ ಹೇಳಿದ್ಲು, ಅವಳು ಫೋನ್ ಮಾಡಿ ಹೇಳ್ದಂತಲ್ಲ. ಅಯ್ಯೋ ಅವಳು ಸರಿ ಬಿಡು, ಯಾರಿಗೂ ಹೇಳ್ಬಿಡು ಅಂದಿದೆ ಕನಕ. ಹ್ಞೂ ಹೇಳಿದ್ಲು ಅವಳು. ಯಾಕೆ ಹೇಳಿದ್ರೆ ನನ್ಗೆ ಹೇಳ್ಬೇಡ್ದ? ಹೇಳಿಲ್ಲ ಅಂದ್ರೆ ನಿನ್ ಗಂಡ ಮದುವೆ ಆಗಿರೋ ವಿಷಯ ಯಾರು ತಂದು ಹೇಳ್ತೀರ ನಿನ್ಗೆ? ಮಾಡ್ತೀನಿ ನಾನು ಆಟಗಳನ್ಗೆ ಆ ಮುಂಡೆ ಎಳ್ದು ಮನೆ ಹಚ್ಕೆಸಿತೀನಿ. ಸುಮ್ಮನೆ ಬಿಟ್ಟನಕ್ಕ ಅವಳನ್ನ, ಸುಮ್ಮನೆ ಬಿಟ್ಟನ ಲೋಪನ್ ಮುಂಡೆ. ಹಂಗಾರೆ ನಮ್ಮ ಅತ್ತ ಮುಂಡೆ ಜೊತೆಗಳೇನು ಆ ಮುಂಡೆ ನಾನು ನನ್ನ ಕೈಲಿ ಮಾಡಿಸ್ಕೊಳ್ಳೋ ಹೇಗೆ ತೈತಿತ್ತಿಲ್ಲ. ಈಗ ಇವು ಅವಳನ್ನ ಪೂಸಿ ಮಾಡ್ತಿದ್ದಾಳೇನೋ. ಎಲ್ಲರ ಮಗನಿಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು ಅದ್ರದ್ರ ಗುರ್ಸಟಿ ಒಂಚೂರು ಸೈನ್ ಹಾಕಿದ್ರೆ ಒಲ್ವೋ ಪಲ್ವೋ ಮಾರ್ಬಿಟ್ಟು ನಾವು ಇವತ್ತು ನೆಮ್ಮದಿ ಊರಲ್ಲಿ ಇರೋ ಕನಕ. ಆ ಗುರ್ಸಟ್ಟಿಂದನೇ ಇಷ್ಟ ಆಗಿದ್ದು. ಅಯ್ಯೋ ನಿಮ್ಮ ಮನೆ ವಿಷಯ ನಮ್ಗೆ ಯಾಕವ, ಏನಾರು ಮಾಡ್ಕೊಳ್ಳಿ. ಒಟ್ಟಿಗೆ ನಾವು ತಿಂಗಳು ಟೈಮ್ ಕೊಡ್ತೀವಿ, ಅಷ್ಟೊತ್ತಿಗೆ ನಿನ್ನ ಮಗಳಿಗೆ ಅದು ಏನು ನೇಟ್ ಮಾಡಿ ಕಳ್ಸಿಯೋ ಇಲ್ಲ ನನ್ನ ಮಗನ ಬೇರೆ ಮದುವೆ ಮಾಡಬೇಕು ಅಷ್ಟು ಹೇಳವ ಸಾಕು. ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಮಗೇನು ಹೋಗು. ಹ್ಞೂ ವ್ಯವಸ್ಥೆ ಮಾಡ್ಬಿಟ್ಟು ತೀರ್ಸ್ಬಿಟ್ಟು ಕಳಿಸ್ಕೊಟ್ಟಾರಂತೆ ಅಂತೆ ಮದುವೆ ಮಾಡಿ. ಒಂದು ತಿಂಗಳು ಹೊತ್ಕದು ಏನು ಮಾಡ್ಬೇಕು ಮಾಡಿ ನೀನು. ಎಲ್ಲ ಮುಂಡೆ ಮಗನೇ ನನ್ನ ಭಾಳ ಹಾಳು ಮಾಡ್ದ. ಅಯ್ಯೋ ಶಿವನೇ, ಚಾಪಡಿ ಕಲ್ಲ ತಲೆ ಮೇಲೆ ಎಳ್ದ್ಬಿಟ್ನಲ್ಲಪ್ಪ ಮುಂಡೆ ಮಗ. ಲೋ ನಿನ್ನಂತೂ ಬಿಡಕ್ಕಿಲ್ಲ ಕಲ ಇವತ್ತು, ನಿನ್ಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.